ಹಿರಿಯ ಪ್ರಾಥಮಿಕ ಶಾಲೆ.
ಯಾರೆಲ್ಲ ಕೇಳಿತಾರೆ M L A school ಅಂತ.
ಕಡೆ ಇವು ನೀಲಗಿರಿ ಬೆಳೆಸಿದ್ರಿಂದ ಈ ಕಟ್ ಮಾಡಕಂತ ಕಾರಣ ಏನಂದ್ರ, ಇಲ್ಲ ಯಾವುದೇ ಒಂದು ಅಡವಿ ಇರ್ತೈತಲ್ಲ, ಅಲ್ಲಿ ಏನ್ ನ್ಯಾಚುರಲ್ ಆಗ್ತದೆ ಅವ ಬೆಳೆ, ಬೇರೆ ಬೆಳೆ ಬೇರೆ ಹಾಕ್ಬಾರ್ದು. ಯಾಕಂದ್ರೆ ಬಯೋಡೈವರ್ಸಿಟಿ ಅಂತ ಏನಂತಾರ, ಬಯೋಡೈವರ್ಸಿಟಿ ಚೇಂಜ್ ಮಾಡಿದ್ವಿ ಅಂದ್ರೆ ಇಲ್ಲಿರೋವೆಲ್ಲ ಪ್ರಾಣಿಗಳಿಗೆ ಆಪತ್ತು ಬರೋದು. ಇಲ್ಲೇ ಇರುತ್ತೆ. ಇಲ್ಲಿ ಮೊದಲು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅಂತ ದೊಡ್ಡ ಪಕ್ಷಿ ಅದು, ಹದ್ದಿನ ಎರಡು ಪಟ್ಟು ದೊಡ್ಡದಿತ್ತು. ಆಲ್ಮೋಸ್ಟ್ ನಮ್ ಕೈ ಎಷ್ಟು ದೊಡ್ಡದು, ಅವು ಬರ್ತಿದ್ವಿ ಇಲ್ಲಿ ಮೊದಲು ಗ್ರೇಟ್ ಇಂಡಿಯನ್ ಬಸ್ಟರ್ಡ್. ಈ ನೀಲಗಿರಿ ಗಿಡ ಹಾಕಿದ್ದಕ್ಕ ಹೋಗ್ಬಿಟ್ಟಿಲ್ಲ.
ಹಾಯ್.
ಕೃಷ್ಣ ಮೃಗ ಬೇರೆ ಬ್ರೌನ್ ಕಲರ್ ಅದಾವಲ್ಲ ಅವೆಲ್ಲ ಜಿಂಕಿ. ಕೃಷ್ಣ ಮೃಗ ಅಂದ್ರೆ ಅದು ಕರೇ ಬಣ್ಣ ಇತ್ತು ನೋಡು, ಮುಂದೆ ಅದಕ್ಕೆ ಕೋಡ್ ಇರ್ತಾವು. ಅದಕ್ಕೆ ಕೃಷ್ಣ ಮೃಗ ಕೋಡ್ ಇರ್ತಾವ, ಬೇರೆ ಯಾವ ಕೋಡ್ ಇರಲ್ಲ. ಕಾಣ್ತದೆ, ಕರೆ ಕರೆ ಕಾಣ್ತದೆ. ಹಾ, ಕೃಷ್ಣ ಮೃಗ ಗೋಲ್ಡ್ ಇರೋದು, ಬ್ಲಾಕ್ ಇರೋದು ಕೃಷ್ಣ ಮೃಗ. ಇದು ಜಗತ್ತಿನಾಗ ಎಲ್ಲೂ ಇಲ್ಲ. RANEBENNUR ಇಂಡಿಯಾದಾಗ ಇಲ್ಲ. ಅದು ಇಂಡಿಯಾದಾಗ RANEBENNUR, ರಾಜಸ್ಥಾನ ಎರಡ ಕಡೆ. ಹ್ಮ್ ಈ ಕಡೆ ಇದೆ. ಯಾರ ಭೇಟಿ ಆಡಕ್ ಬಂದಾರ ಅಂತ ಪಾಪ ಅವು. ಹ್ಮ್
ದಾಟ್ತಾವಂತೇನು ರೋಡ್? ಹಾಂ, ಬರಲ್ಲ. ದಾಟ್ತಾವ ದಾಟ್ತಾವ ತಡಿ, ದಾಟ್ತಾವ ತಡಿ, ದಾಟ್ತಾವ ತಡಿ ಈ ಕಡೆ.
ಕರೆಕ್ಟ್ ಬಾಲ್. ಯಾಕೆ ಕರೆಕ್ಟ್.
ಸ್ವಲ್ಪ
ಬಾಯ್. ಎಂಜಾಯ್ ಮಾಡ್ರಿ, ಹುಷಾರು. ಕರಿ ಜಿಂಕೆ ನೋಡ್ಕೊಂಬರ್ರಿ. ಕರಿ ಜಿಂಕೆ ಸರ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಅದ್ರ ಬಗ್ಗೆ.
ಬರ್ಡ್ ಬರ್ಡ್
ಮರದ ಒಂದು
ಕಾಜಾಣ ಅಲ್ರಿ?
ಕಾಜಾಣ.
ರೋಂಗೋ, ಇಂಗ್ಲೀಷಲ್ಲಿ ರೋಂಗೋ ಅಂತ ಸರ್.
ಮಲೆಗಳಲ್ಲಿ ಮದುಮಗಳು ಕುವೆಂಪು ಅವರ ಇದ್ರೊಳಗೆ ಇರ್ತಕ್ಕಂಥ ಮೇನ್.
ರೋಂಗೋ.
White and black.
ಬಾಯ್. ಕರಿ ಜಿಂಕೆ ನೋಡ್ಕೊಂಬರ್ರಿ. ಕರಿ ಜಿಂಕೆ ಸರ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಅದ್ರ ಬಗ್ಗೆ. ಈ ಕಡೆ ಇವ್ರು ನೀಲಗಿರಿ ಬೆಳೆಸಿದ್ರಿಂದ ಈ ಕಟ್ ಮಾಡಕಂತ ಕಾರಣ ಏನಂದ್ರ, ಇಲ್ಲ ಯಾವುದೇ ಒಂದು ಅಡವಿ ಇರ್ತೈತಲ್ರಿ, ಅಲ್ಲಿ ಏನ್ ನ್ಯಾಚುರಲ್ ಬೆಳೆ ಅವ ಬೆಳೆ, ಬೇರೆ ಬೆಳೆ ಬೇರೆ ಹಾಕ್ಬಾರ್ದು. ಯಾಕಂದ್ರೆ ಬಯೋಡೈವರ್ಸಿಟಿ ಅಂತ ಹೇಳ್ತಾರ. ಬಯೋಡೈವರ್ಸಿಟಿ ಚೇಂಜ್ ಮಾಡಿದ್ವಿ ಅಂದ್ರೆ ಇಲ್ಲಿರೋವೆಲ್ಲ ಪ್ರಾಣಿಗಳಿಗೆ ಆಪತ್ತು ಬರೋದಿಲ್ಲ.
ಅದಕ್ಕೆ ನೋಡಿ, ಇಲ್ಲೇ ಇರೋದು.
ಇಲ್ಲೇ ಇರುತ್ತೆ, ಇಲ್ಲ ಅಂತ. ಇಲ್ಲಿ ಮೊದಲು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅಂತ ದೊಡ್ಡ ಪಕ್ಷಿ ಇರೋದು, ಹದ್ದಿನ ಎರಡು ಪಟ್ಟು ದೊಡ್ಡದಿತ್ತು. ಆಲ್ಮೋಸ್ಟ್ ನಮ್ ಕೈ ಎಷ್ಟು ದೊಡ್ಡದು, ಎರಡು ಅಗಲ ದೊಡ್ಡದು. ಅವು ಬರ್ತಿದ್ವಿ ಇಲ್ಲಿ ಮೊದಲು ಗ್ರೇಟ್ ಇಂಡಿಯನ್ ಬಸ್ಟರ್ಡ್ ಅಂತ ಬರ್ತಿದ್ವು. ಈ ನೀಲಗಿರಿ ಗಿಡ ಹಾಕಿದ ತಕ್ಷಣ ಹೋಗ್ಬಿಟ್ಟಿದ್ವಿ.
I A S prelims pass ಮಾಡಿದ್ದೆ, ಆಮೇಲೆ ಪಾಸ್ ಮಾಡಕ್ ಆಗ್ಲಿಲ್ಲ ನನಗೆ. ನನ್ನ ಕೈಲಿ ಮಾಡಕ್ಕಾಗಲಿಲ್ಲ, ನೀವು ಮಾಡ್ಬೇಕು. ಹಾ, ಶಾಸಕರ ಶಾಲೆ ಸ್ಟೂಡೆಂಟ್ಸ್ ಮಾಡ್ಬೇಕು. ಮಾಡ್ತೀರಾ? ಡಾಕ್ಟರ್ ಕಾಲ ಆಗ್ಲಿ, ಎಲ್ಲರೂ I S ಆಗ್ರಿ ಅಂತ ಹೇಳಿಲ್ಲ.
ಚಿರ್ತಿ ಚಿರ್ತಿ ಮೇಡಮ್.
ಲೆಪರ್ಡ್ ಲೆಪರ್ಡ್ ಚೀತಾ ಚೀತಾ ಅಲ್ಲ, ಲೆಪರ್ಡ್ ಲೆಪರ್ಡ್ ಅದು. ಚೀತಾ ಎಕ್ಸ್ಟಿಂಕ್ಟ್, ಚೀತಾ ಇಲ್ಲ ಈ ಜಗತ್ತಿನಾಗ ಎಲ್ಲೂ ಚೀತಾ ಇಲ್ಲ. ಲೆಪರ್ಡ್ ಅದು. ಚೀತಾ ಬೇರೆ, ಲೆಪರ್ಡ್ ಬೇರೆ. ಲೆಪರ್ಡ್ ಅದು ಚೀತಾ ಇದ್ದಂಗೆ ಇರ್ತಾವು.
ಸೇಮ್ ಒಂದೇ ತರ ಕಾಣ್ತಿತ್ತು.
ಚೀತಾ ಇಲ್ಲ, ನೀನು ಚೀತಾ ಎಲ್ಲ ಹೋಗ್ಬಿಟ್ಟದು, ಎಲ್ಲ ಗೊತ್ತಾಗವು. ಗೊತ್ತಿದ್ರೆ ಹೇಳ್ರಿ, ಅರ್ಜುನ್ ಕತೆ ಏನ್ರ ಗೊತ್ತಿದ್ರೆ? ಹ ಗೊತ್ತಿಲ್ಲ. ಅರ್ಜುನ್ ಮೇಲೆ ಕಾಗಿ ಕುಂತು ಕುತ್ಕೊಳ್ಳೋದಂತ. ಅದು ತಿರುಗಿ ಅದಕ್ಕೆ ರೆಸ್ಪಾಂಡ್ ಮಾಡಲ್ಲ. ಅದಕ್ಕೆ ಕೆಳಗೆ ಹೋಗಲ್ಲ ಸುಮ್ಮ ಮ್ಯಾಗ ಹಾರ್ಕೊಂತ ಹೋಗತ್ ಮಾಡದ್ಮೇಲೆ ಇದಕ್ಕೆ ಉಸಿರಾಡಕ್ಕಾಗಲ್ಲ ಕಾಗಿಗೆ, ಅಲ್ಲಿಂದ ಕೆಳಗೆ ಬಿದ್ದು. ಅಂದ್ರೆ ಎದಕ್ಕೂ ಶಾಂತ ರೀತಿಯಿಂದ ಇರ್ಬೇಕು. ಯಾರು ಏನಿದ್ರು ರೆಸ್ಪಾಂಡ್ ಮಾಡಬಾರ್ದು. ಟೆಕ್ನಿಕ್ ಇರ್ಬೇಕು. ಏನ್ ಮಾಡುತ್ತೆ, ಮ್ಯಾಗ ಹೋದ್ ಕೂಡ ಅಕ್ಕಿ ಕಡಿಬೇಕಾಯ್ತು. ಕಾಗಿಗೆ ಉಸಿರಾಡಕ್ಕಾಗಲ್ಲ, ಕೆಳಗೆ ಬಿದ್ದು. ಹೇಳಿದ್ರೆ ಇದ್ದೆಲ್ಲರ ವಿಜ್ಞಾನದ ಸುಳ್ಳು.
ಆಯ್ತು ಕಡಿಮೆ.
ಹದ್ದು ನೋಡಿ, ಹದ್ದು ನೋಡಿನ ವಿಮಾನ ಕಂಡು ಹಿಡಿದ್ರು ಅದು. ಮನುಷ್ಯ ಎತ್ತರ ಹೋಗೋದಷ್ಟಲ್ಲ, ರೆಕ್ಕಿ ಬಡಿಯಲ್ಲ ಅದು ಬೇರೆ ಪಕ್ಷಿ. ವಿಮಾನ ರೆಕ್ಕಿ ಬಡಿಯಕ್ಕಾಗಲ್ಲ. ಅದಕ್ಕೆ ಹದ್ದು ನೋ ಹದ್ದು ನೋಡಿ
ಬಡಿಯಲ್ಲ ಅದು.
ಹಾ ಬಡಿಯಲ್ಲ ಬಡಿಯಲ್ಲ, ಬಹಳ ಕಡಿಮೆ.
ಅದು ಹದ್ದು ಬಡಿಯಲ್ಲ.
ಇದು ಬಹಳ ಅದ.
ಒಂದೇ ಒಂದು ಗುಂಪು ಒಂದೇ ಕೃಷ್ಣ ಮೃಗ
ಹದಿನೈದು ಜಿಂಕೆ ಇದ್ರೆ ಒಂದು ಗಂಡು ಇರುತ್ತೆ.
ಕೃಷ್ಣ ಮೃಗ ನೋಡ್ರಿ ನೋಡ್ರಿ ಹದ್ದು ಈ ಜೀಪ್ ರೂಢಿ ಆಗೈತಿ. ನಾವು ಕಾರ್ನಾಗ ಬಂದಿದ್ವಿ, ಇನ್ನು ಫಾಸ್ಟ್ ತಗೊಂಡು ಹೋಗ್ತಿದ್ವು. ಈ ಜೀಪ್ ರೂಢಿ ದಿನ ಅಡ್ಡಾಡ್ತದಲ್ಲ, ಓಡ ಓಡೋಗಲ್ಲ ನಮ್ಮ ಈ ಜೀಪ್ ನೋಡಿ. ಅದಕ್ಕೆ ಇದ್ರಾಗ ಬರೋದು. ಒಂದು ಕಾರ್ನಾಗ ಬಂದ್ರೆ ಎದುರು ಓಡೋಗ್ಬಿಡ್ತದೆ. ಈಗ ಹೇಳಿರ್ಲೆ, ಕೃಷ್ಣ ಮೃಗ ಹುಟ್ಟದಾಗ ಕರ್ಗಿರಲ್ಲ, ಹುಟ್ಟದಾಗ ಅದು ಚಂದನ ಇರ್ತದೆ. ಹೇಳ್ರಿಲೆ, ಹುಟ್ಟದಾಗ ಚಂದ ಮೇಡಮ್, ಹುಟ್ಟದಾಗ ಚಂದ ಇರ್ತದ. ಯಾವಾಗ ಪ್ರೌಢಾವಸ್ಥೆ ಬರೋದಲ್ಲ, ಪ್ರೌಢಾವಸ್ಥೆ ಗೊತ್ತಾ, ಯಾವಾಗ ಎಂಟನೇ ಕ್ಲಾಸ್ ಬರ್ತದಲ್ಲ ನಿಮ್ಮಂಗ, ಅವಾಗ ಕರ್ಗಕ್ಕೆ. ಹಾ. ಹ್ಮ್.